ಏನ್ ಹೇಳ್ತಾ ಇದ್ದಾರೆ?
ಹ್ಮ್
ಹ್ಞೂ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವ್ರ ಮುಖ ನೋಡಿ ನಗು ಮುಖ ಇದೆಯಾ ಅಥವಾ ಅಳು ಮುಖ ಇದೆಯಾ, ಹೇಗೆ?
ನಡೀತಾ
ಹ್ಮ್
ನಡೀತಾ ಇದ್ದಾನೆ.
ಓಕೆ, ನಗುತ್ತಾ ಇದ್ದಾನೆ. Wow, good. ನಿನ್ನನ್ನ ಏನೆಂದು ಕರೆದುಕೊಂಡು ಹೋದವರು ಯಾರು ಅಂತ ಕೇಳಿದ್ದಾರೆ ಅವರಮ್ಮ. ನಿನ್ನನ್ನ ಹೊಡೆದವರು ಯಾರು, ಎಷ್ಟು ಜನ ಇದ್ರು, ಏನ್
ಮತ್ತೆ ನೀನು ಹೋಗಿದ್ದಾರೋ? ಹ್ಮ್ ಹ್ಮ್ ಇಲ್ಲಿಂದ. ಹ್ಮ್
ಅವ್ರು ಏನ್ ಹೇಳ್ತಾ ಇದ್ದಾರೆ ಅದನ್ನ ನಮಗೂ ಹೇಳ್ಬೇಕು ನೀವು.
ಇಲ್ಲಿಂದ ಸಮಾಜ.
ಹ್ಮ್
ಎಲ್ಲರೂ. ಹಾ, ಅಂದ್ರೆ ಹಿಂಗೆ ಹೋದಾ? ಹ್ಮ್ ಹ್ಮ್ ಯಾರು ಫೋನ್ ಅಂತ?
ಹ್ಮ್
ಯಾವ್ದಾದ್ರು ಫೋನ್ ಮಾಡ್ತಾರ? ಹಾ ಹಾ, ಮತ್ತೆ ದೇವಸ್ಥಾನ ಅಲ್ಲಿ ಏನ? ಹಾ, ಫಾರ್ಚುನರ್. ಹ್ಮ್
ಹೇಳಿ, ಯಾರು ಹೊಡೆದ್ರಂತೆ?
ಅಲ್ಲಿಂದ ಹೋಗ್ತಾ ಇದೆಯಾ? ಎಲ್ಲಿ ಹೇಳಿದ್ರೆ ಯಾರಾದ್ರೂ ಹೋಗ್ತಾ ನೀನೆಲ್ಲಿದೆಯಾ? ಒಂದಷ್ಟು ಸಿಕ್ಕಿದೆಯಾ? ಹ್ಮ್ ಎಲ್ಲಿ ಹೋಗ್ತಾ ಇದೀಯ ನೀನು? ಹ್ಮ್
ಇವಾಗ ನೀವು ಅವ್ರಿಗೆ ಹೊಡಿತಾ ಇರೋ ಸಮಯದಲ್ಲಿ ಹೋಗಿ, ಅವ್ರಿಗೆ ಹೊಡಿತಾ ಇರ್ತಾರಲ್ಲ, ಅವ್ರಿಗೆ ಯಾರು ಹೊಡೆದ್ರು ಅದನ್ನ ಕೇಳಿ. ಎಷ್ಟು ಜನ ಹೊಡೆದ್ರು?
ಹ್ಮ್ ಏನಾಯ್ತು ಸರ್? ಏನಪ್ಪ?
ಏನಾಯ್ತಂತೆ?
ಕರ್ಕೊಂಡು ಹೋಗ್ತಾ ಕರ್ಕೊಂಡು ಹೋಗ್ತಾ? ಹಾ,
ಕರ್ಕೊಂಡು ಹೋಗಿ.
ಅಂದ್ರೆ ಪಕ್ಕ ಪ್ಲಾನ್. ನೀವೇನಪ್ಪ ಯಾರು ಏನಪ್ಪ ಮಾಡ್ತಾ ಇದ್ದು? ಈಗ ಇದೆಯಾ?
ಸರಿ, ನೀವು ಕೇಳಿ ಯಾವ ಕಾರಣಕ್ಕೆ ಹೊಡೆದ್ರು ಅವರು?
ಎಲ್ಲಿ ಬಂದಿದ್ದವರು? ಅಂದ್ರೆ ಯಾರು ಇದ್ದಾರೆ?
ಹ್ಮ್
ಯಾರ ಮಾತು ಮಾತಲ್ಲಿ ಜನ ಆದ್ರಲ್ಲ ಇಬ್ಬರು ಫಸ್ಟ್. ಹಾ, ನಾಸ್ತಿಕ ಕುರಿತು ಇವರಿಬ್ಬರು.
ಯಾವ ತಪ್ಪಿಗಾಗಿ ಅವ್ರಿಗೆ ಹೊಡೆದಿದ್ದಾರೆ ಕೇಳಿ. ಏನ್ ತಪ್ಪು ಮಾಡಿದ್ರು ಇವರು?
ನೀವೇನು ಮಾಡ್ತಾ ಇದ್ರು?
ಹ್ಮ್ ಏನ್ ತಪ್ಪು ಮಾಡಿದ್ರು ಕೇಳಿ.
ನೀವೇನೋ ಮಾಡ್ದ ಅವ್ರಿಗೆ? ಹಾ, ಅದಾಯ್ತಲ್ಲ. ಹಾ,
ಅವ್ರ ಜೀವ ಹೋಗೋವಾಗ ನಿಮ್ಮನ್ನ ನೆನ್ಸ್ಕೊಂಡಿದಾರ ಕೇಳಿ ಮನೆಯವ್ರನ್ನ.
ಒಂದು, ಎರಡು, ಮೂರು, ನಾಲ್ಕು, ಹಾ ಹಾ. ಇಷ್ಟ.
ನಾಲ್ಕು ಜನ ಹೊಡೆದ್ರಂತ.
ಒಂದು ಇನ್ನು ಇಟ್ಟವರು ಬಿಟ್ಟು ಯಾರು ನೋಡೋದು? ಇವನು ಕೊಟ್ಟಿದ್ನ.
ಏನ್ ಹೇಳ್ತಾ ಇದಾರೆ ಅವರು?
ಹ್ಮ್
ಏನ್ ಹೇಳ್ತಾ ಇದಾರೆ?
ಸರಿಯಾಗಿ ಹೊಡೆದ್ರಂತೆ.
ಎಲ್ಲಿ ಹೊಡೆದ್ರಂತೆ?
ಸರಿ.
ತಲೆಗೆ ತಲೆಗೆ ಹೊಡೆದ್ರಂತ? ಸರಿ. ಇವ್ರು ಹೊಡೆದಿರೋರು ಇವ್ರ ಸ್ನೇಹಿತರೇನಾ,
ಅಲ್ಲ.
ಬೇರೆಯವರಾ?
ಹ್ಮ್
ಸರಿ ಸರಿ. ಕಾರಣ ಏನು? ಯಾವ ಕಾರಣಕ್ಕಾಗಿ ಹೊಡೆದ್ರು? ಇವ್ರು ಏನಾದ್ರೂ ತಪ್ಪು ಮಾಡಿದ್ರಾ?
ಹ್ಮ್
ಏನ್ ತಪ್ಪು ಮಾಡಿದ್ರು ಇವ್ರು?
ಹ್ಮ್
ಹ್ಮ್ ಏನ್ ತಪ್ಪು ಮಾಡಿದ್ರಂತೆ?
ಗುಂಪು ಗುಂಪು ಘರ್ಷಣೆ.
ಏನ್ ಮಾಡಿದ್ರಂತೆ?
ಆ ಇಲ್ಲ, ಯಾ ಇವನು ಹೋಗಿ ಅವ್ರನ್ನ ವಾರ್ನ್ ಮಾಡಿ ಬಂದಿದ್ನಂತೆ.
ಓಕೆ, ವಾರ್ನ್ ಮಾಡಿ ಬಂದಿದ್ನಂತೆ. ಸರಿ, ಅದಕ್ಕೋಸ್ಕರ ಅವ್ರು ಹ್ಮ್
ಅದು ಅಲ್ಲಿಂದ ಆ ಸರಿ, ನಾನು ನಿನ್ಗೆ ಹೇಳ್ದೆ ತಾನೆ. ಹಾ.
ಏನ್ ಹೇಳ್ತಾ ಇದ್ದಾರೆ?
ಅದು ಆಗ ನನ್ನ ಮಗ ನಾನು ಇವನಿಬ್ಬರು ಹುಡುಗರ ಜೊತೆ ಇದ್ದಾಗ ಒಂದ್ಸತಿ ವಾರ್ನ್ ಆಗಿತ್ತಂತೆ.
ಓಕೆ, ಹಾ ಹಾ.
ಅವರು ಇವ್ರನ್ನ ಹೊಡಿಬೇಕು ಅನ್ಕೊಂಡು, ಇವ್ರು ಅವ್ರನ್ನ ಹೊಡಿಬೇಕು ಅನ್ಕೊಂಡಿದ್ರಂತೆ.
ಓಕೆ.
ಅದು ಸರಿ ಅಂತ ಸುಮ್ಮನೆ ವಾರ್ನ್ ಮಾಡಿ ಬಿಟ್ಬಿಟ್ಟಿದ್ರಂತೆ.
ಹಾ ಹಾ.
ಅಲ್ಲಿ ಇವ್ನು ಹೇಳ್ತಾ ಇದ್ದಾರೆ, ಎಲ್ಲ ಡಬಲ್ ಗೇಮ್ ಮಾಡ್ಬೇಕು.
ಓಕೆ, ಹ್ಮ್ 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 ಸರಿ, ಆಯ್ತು.
ಡಬಲ್ ಗೇಮ್ ಮಾಡ್ಬೇಕು.
ನನ್ ಮಾತ್ ಕೇಳಿ. ಇವಾಗ ಹೊಡೆದಿ ಹೊಡೆದಿದ್ದಾಯ್ತು, ಇವರು ಆ ದೇಹ ತ್ಯಾಗ ಮಾಡಿರೋದು ಆಯ್ತು. ಇವಾಗ ಚೆನ್ನಾಗಿದಾರ ಅವರು? ಮೇಲೆ ಲೋಕದಲ್ಲಿ, ಮೇಲಿನ ಲೋಕದಲ್ಲಿ ಚೆನ್ನಾಗಿದಾರ? ಆತ್ಮ ಲೋಕದಲ್ಲಿ ಕೇಳಿ.
ಹೆಂಗಿದೆ ಮತ್ತೆ? ಇಲ್ಲಿ ಯಾರು ಅಪ್ನ? ಹ್ಮ್ ಹ್ಮ್
ಏನ್ ಹೇಳ್ತಾ ಇದ್ದಾರೆ?
ಹಾ. ಅವನು ಈಗ ಈ ತರ ಆಗಿರೋದು ಅವರಪ್ಪನ ಗೊತ್ತಾಗೋದು ಅಂತೆ.
ಏನಂತೆ?
ಈಗ ಅವರಪ್ಪನ ಗೊತ್ತಿದೆಯಂತೆ.
ಓಕೆ, ಇದು ಅವ್ರ ಅಪ್ಪರಿ ಅಪ್ಪರಿಗೆ ಗೊತ್ತಿದೆ ಅಂತ. ಅವ್ರ ಅಪ್ಪ ಎಲ್ಲಿ ಇರೋದು?
ಅಪ್ಪ ಹಾ ಇಲ್ಲ,
ಅವರಪ್ಪ ಜೀವಂತವಾಗಿದಾರಾ, ಇಲ್ಲೇ ಇದ್ದಾರಾ ಅಥವಾ ಅವ್ರಿಗೇನ ಮೇಲಿದಾರಾ?
ಅದು ಇಲ್ಲ, ಜೀವಂತವಾಗಿದ್ದಾರೆ.
ಓಕೆ.
ಅಂದ್ರೆ ಅವರು ಇವನ ಹತ್ರ ಮಾತಾಡ್ತಿರ್ಲಿಲ್ಲ ಅಷ್ಟೇ,
ಓಕೆ, ಹಾ ಹಾ.
ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಹಂಗಾಗಿ ಸ್ವಲ್ಪ ದೂರ ಇರ್ತಾರೆ.
ಓಕೆ ಓಕೆ ಸರಿ. ಇವರು ಎಷ್ಟನೇ ಲೋಕ?
ಏಳು
ಹ್ಮ್
ಏಳು
ಏಳನೇ ಲೋಕ. Wow, good. ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ ಬರೋದಾದ್ರೆ?
ಹ್ಮ್.
ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರಂತೆ?
ಇರ್ತಾನಂತೆ.
ಬರ್ತಾರಂತೆ, ಆದ್ರೆ ಬರ್ತಾರೆ, ಆದ್ರೆ ಯಾರ ಹೊಟ್ಟೆಲಿ?
ಹ್ಮ್ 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 ಹ್ಮ್.
ಏನ್ ಹೇಳ್ತಾ ಇದ್ದಾರೆ
ಅವನಿನ್ನು ಈಗ ಬರೋ ಸ್ಥಿತಿಯಲ್ಲಿಲ್ಲ ಅಂತೆ ಅವನು.
ಈಗ? ಸರಿ, ಅವ್ರ ಅಮ್ಮನಿಗೆ ಏನಾದ್ರೂ ಹೇಳಕ್?
ಹ್ಮ್ ಹ್ಮ್ ಏನ್ ಹೇಳ್ತೀಯಪ್ಪ? ಹ್ಮ್ ತಪ್ಪು ಅನ್ಕೊಂಡ ಅವನ ಮಾತು ಕೇಳಿಲ್ಲ.
ಅಮ್ಮನ ಮಾತು ಕೇಳಿಲ್ಲ ಅಂತ ಹೇಳ್ತಾ ಇದ್ದಾನ?
ಹ್ಮ್ ಅವ್ರ ಅಣ್ಣನ ಮಾತು ಕೇಳಿಲ್ಲ ಅಂತೆ ಅವನು.
ಓಕೆ.
ಪದೇ ಪದೇ ಹೇಳ್ತಾ ಇದ್ನಂತೆ, ಅವ್ರ ಅಣ್ಣನ ಮಾತು ಕೇಳಿಲ್ಲ ಅಂತೆ.
ಪದೇ ಪದೇ ಹೇಳ್ತಾ ಇದ್ರಂತೆ ಅವರಮ್ಮ, ಆದ್ರೆ ಅವ್ರ ಅಮ್ಮನ ಮಾತು ಕೇಳಿಲ್ಲ ಅಂತೆ.
ಅವ್ರ ಅಣ್ಣ
ಅವ್ರ ಅಣ್ಣ. Okay okay.
ಎಲ್ಲ ವಿಚಾರದಲ್ಲೂ ಅದೇ ಆಗೋನಂತೆ.
ಹ್ಮ್ ಹ್ಮ್.
ಅವ್ರ ಮಾತು ಕೇಳಿದ್ರೆ ಹೋದೆ ಅಂತ ಹೇಳ್ದ. ಏನೋ ಏನೋ ತಪ್ಪಾಗಿದೆ, ನಾವು ಹ್ಮ್ ಅವನು ಓದ್ಬೇಕಾ? ಹ್ಮ್ ಈಗ ಅವನು ಮನುಷ್ಯನ ಹೋಗ್ತಾನ ಅಲ್ಲಿಗೆ.
ಏನಂತೆ?
ಸೊ ಅವನು ಹೇಳ್ತಿದ್ದಾನೆ,
ಹ್ಮ್
ಅವರು ಮನೇಲಿ ಅವ್ರ ಅಣ್ಣ ಇದ್ದಾರೆ.
ಹ್ಮ್
ಅವ್ರ ಅಣ್ಣನಿಗೆ ಕ್ರೂರತ್ವ ಅನ್ನೋದಿಲ್ಲಂತೆ,
ಓಕೆ.
ಅದು ಬೆಳೆಸ್ಕೋ.
ಏನಿಲ್ವಂತೆ ಅವ್ರ ಅಣ್ಣನಿಗೆ?
ಕ್ರೂರತ್ವ ಅನ್ನೋದಿಲ್ಲಂತೆ.
ಓಕೆ, ಕ್ರೂರತ್ವ ಇಲ್ಲ, ಅದನ್ನು ಬೆಳೆಸ್ಕೊ ಅಂತ ಹೇಳ್ತಾರೆ.
ಇಲ್ಲ.
ಓಕೆ ಓಕೆ, ಸರಿ.
ಹಾ, ಯಶೋನ ಅವನು ಓದ್ಬೇಕಂತೆ. ಅವನು ಕಾನೂನು ವ್ಯವಸ್ಥೆ ಕಾನೂನು ರೀತಿಲಿ ಹೋರಾಡಬೇಕಂತೆ ಅವನು.
ಹ್ಮ್ ಹ್ಮ್ ಸರಿ. ಅವ್ರ ಅಮ್ಮ ಅವನಿಗೆ ಏನ್ ಹೇಳ್ಬೇಕು ಅವನು? ಅವ್ರ ಅಮ್ಮನಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತ?
ಅಳಬಾರ್ದು. ಹ್ಮ್
ಅಳಬಾರ್ದು. ಹ್ಮ್.
ಹ್ಮ್ ನೀನು ಗೆದ್ದೀಯ? ಹ್ಮ್
ಏನಂತೆ?
ಇರ್ಬೇಕಂತೆ. ಅವರನ್ನೊಂದು ಸಾಲ ಎಲ್ಲ ತೀರಿಸ್ಬೇಕಂತೆ.
ಹ್ಮ್.
ಅವರನ್ನ ಲೈಫ್ ಚೆನ್ನಾಗಿ ನೋಡ್ಬೇಕಂತೆ.
ಓಕೆ.
ಅವನು ಹೇಳಿದ ತರ ಇರ್ಬೇಕಂತೆ.
ಹ್ಮ್.
ಬಿಟ್ಕೊಡ್ಬೇಡ್ರಿ ಅಂತ ಇದ್ದಾನೆ.
ಸರಿ. ಅವನ್ ಹ್ಮ್
ಹ್ಮ್
ಅವನ ಆಶೀರ್ವಾದ ಇರುತ್ತಾ ನಿಮ್ಮೆಲ್ಲರ ಮೇಲೆ?
ಅವನ ಹಿಂದೆನೆ ಇರ್ತಾರಂತೆ.
ಹಿಂದೆನೆ ಇರ್ತಾನಂತೆ. Okay, very good. ಸರಿ, ನೀವೆಲ್ಲ ಅಳೋದು, ನೀವೆಲ್ಲ ಅವನ ಬಗ್ಗೆ ಚಿಂತೆ ಮಾಡೋದು ಅದ್- ಅದೆಲ್ಲ ಕಾಣಿಸುತ್ತಾ ಅವನಿಗೆ?
ಅವನು ಬರ್ತಾರಂತೆ, ಬಂದು ಹೋಗ್ತಾರಂತೆ.
ಬರ್ತಾರಂತೆ, ಬಂದು ಹೋಗ್ತಾರಂತೆ. ಹ್ಮ್.
ರೂಮಲ್ಲೇ ಇದ್ದಾರಂತೆ ಅವನು.
ಎಲ್ಲಿದಾರಂತೆ?
ರೂಮಲ್ಲೇ ಇರ್ತಾರಂತೆ. ಅದು ಅದು ಅಂತ
ಆ ರೂಮಲ್ಲಿ. ಓಕೆ. ಹಾ, ಒಂದ್ ರೂಮ್ ಇರ ಇದೆ ಅಲ್ಲ ಇಲ್ಲಿ, ಆ ರೂಮಲ್ಲಿ ಬರ್ತಾನಂತ, ಆ ರೂಮಲ್ಲಿ ಇರ್ತಾನಂತ. ಓ
ಬರ್ತಾರ ಹೋಗ್ತಾರೆ.
ಹ್ಞೂ, ಬರ್ತಾರೆ.
ಅದ್ರ ಟೈಮಿಂಗ್.
ಬರ್ತಾನೆ ಹೋಗ್ತಾನೆ.
ಹ್ಮ್ ಹ್ಮ್.
ಹ್ಮ್.
ಊಟಕ್ಕೆ ಏನ್ ಮಾಡ್ತಾರಂತೆ ಮೇಲೆ?
ಊಟಕ್ಕೆ ಏನ್ ಮಾಡ್ತೀವಿ ಅಂತ. ಹ್ಮ್ ಹ್ಮ್. ಊಟಕ್ಕೆ ಅವ್ರ ತಾತ ತಂದಾಕ್ತಾನಂತೆ, ಅಕ್ಕ ಮಾಡ್ತಾರಂತೆ.
ಹ್ಮ್.
ಹ್ಮ್. ಒಂದು ಒಬ್ರು. ಹ್ಮ್. ಹ್ಮ್.
ಏನ್ ಹೇಳ್ತಾ ಇದ್ದಾನೆ?
ಅವ್ರ ಅಜ್ಜಿ ಇದಾರಂತೆ ಅಲ್ಲಿ.
ಹ್ಮ್.
ಅವ್ರ ತಾತನ ಇದಾರಂತೆ, ಅವ್ರ ಅಕ್ಕ,
ಹ್ಮ್. ಹ್ಮ್.
ಮತ್ತೆ ಅವರು
ಓಕೆ.
ಇನ್ನೊಬ್ಬ ಅಪ್ಪ ಇದಾರಂತೆ ಅಲ್ಲಿ.
ಇನ್ನೊಬ್ಬ ಅಪ್ಪ ಇದಾರಂತ?
ಬೈತಾ ಇದಾರಂತೆ.
ಬೈತಾ ಇದಾರಂತ, ಯಾಕೆ?
ನೀನ್ ಹೇಳಿದ ಮಾತೇನು ಕೇಳಿಲ್ಲ.
ಹೇಳಿದ ಮಾತು ಏನು ಕೇಳಿಲ್ಲ. ಓಕೆ.
ಹ್ಮ್.
ಬೇಗ ಬಂದ್ಬಿಟ್ಟೆ.
ಬೇಗ ಬರುತ್ತೆ.
ಹ್ಮ್. ಅವನು ಇಲ್ಲಿ ಅವನು ಡೆತ್ ಆದ್ಮೇಲೆ, ಅವನ ಡೆತ್ ಆಯ್ತಲ್ಲ, ಆಗ ಹೊಡೆದ ಹಾಕಿದ್ರಲ್ಲ ಅವರು, ಹೊಡೆದ ಹಾಕದ್ ಹೊಡೆದ ಹಾಕದ್ಮೇಲೆ ಅವನು ಶರೀರದಲ್ಲಿ ಹೋಗೋದಕ್ಕೆ ಪ್ರಯತ್ನ ಪಟ್ನಾ?
ಹ್ಮ್. ಪ್ರಯತ್ನ ಪಟ್ಟಂತೆ,
ಹ್ಮ್.
ಅದು ಸಪೋರ್ಟ್ ಕೊಟ್ಟಿಲ್ಲ.
ಸಪೋರ್ಟ್ ಕೊಟ್ಟಿಲ್ಲ. ಓಕೆ, ಸರಿ. ಅವನು ಡೆತ್ ಆದ್ಮೇಲೆ ನೀವೆಲ್ಲ ನಿಮ್ಮನ್ನೆಲ್ಲ ನೋಡ್ತಾ ಇದ್ನ ಅವನು?
ಹ್ಮ್.
ಅವನ ಡೆತ್ ಆದ್ಮೇಲೆ ಅವನ ಶರೀರವನ್ನ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ರಿ ನೀವೆಲ್ಲ,
ಹ್ಮ್.
ಆಗ ಅವನೆಲ್ಲಿದ್ದ?
ಹ್ಮ್. ನಾನು ಬರ್ತೇನೆ ಅಂತ ಗೊತ್ತಿತ್ತು.
ಹಾ, ನೀವೆಲ್ಲ ಅವನ ಹತ್ರ ಹೋಗ್ತಾ ಹೋಗ್ತೀರಂತ ಗೊತ್ತಿತ್ತ ಅವನಿಗೆ?
ಹ್ಮ್. ನಾನು ಗೊತ್ತಿತ್ತಂತೆ, ಯಾರು ಬಂದ್ರಂದ್ರು ಅವರನ್ನ ಮಾತ್ರ ಹೋಗಿ ಹೋಗ್ತಾರೆ ಅಂತ ಗೊತ್ತಿತ್ತು.
ಓಕೆ, ಯಾರು ಬಂದಿಲ್ಲ ಅಂದ್ರು ಅವ್ರ ಅಣ್ಣ ಮಾತ್ರ ಹೋಗೇ ಹೋಗ್ತಾರೆ ಅಂತ ಗೊತ್ತಿತ್ತು. ಸರಿ.
ಹ್ಮ್.
ಅವ್ರ ಅಣ್ಣನ ಮೇಲೆ ಅಷ್ಟೊಂದು ಇದು ನಂಬಿಕೆ. ಅವ್ರ ಅಣ್ಣನ ಹೊಟ್ಟೆಲ್ ಅವ್ರ ಅಣ್ಣನ್ ಮದ್ವೆ ಆಗಿದ್ಯಾ?
ಇಲ್ಲ.
ಅವ್ರ ಅಣ್ಣನ ಹೊಟ್ಟೆಲಿ ಏನಾದ್ರೂ ಹುಟ್ಟಿ ಬರೋದ್ ಚಾನ್ಸಸ್ ಏನಾದ್ರೂ ಇದೆಯಾ?
ಅಂದ್ರೆ ಅವರಮ್ಮ ಅಂದ್ರೆ ಅವರಮ್ಮನ ತಮ್ಮ.
ಓಕೆ, ಹಾ.
ಹ್ಮ್, ಮಾಮ ಅಂತಿರ್ಲಿಲ್ಲ, ಜೊತೆಯಲ್ಲೇ ಬೆಳೆದಿದ್ದು.
ಹ್ಮ್ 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 ಓಕೆ ಓಕೆ ಹ್ಮ್ ಸರಿ, ಜೊತೆಲೇ ಬೆಳೆದಿದ್ದು, ಮಾಮ ಅಂತಿರ್ಲಿಲ್ಲ.
ಇವನು
ಹ್ಮ್ ಹುಟ್ಟು ಬರೋದಾದ್ರೆ ಯಾರ ಹೊಟ್ಟೆಲಿ ಹುಟ್ಟು ಬರೋದಕ್ಕೆ ಇಷ್ಟ ಅವ್ರಿಗೆ?
ಅವ್ರ ಮಾವನಿಗೆ ಧೈರ್ಯ ಇದೆ.
ಹ್ಮ್
ಆದ್ರೆ ಕುಟುಂಬದ ಸದಸ್ಯರೊಂದಿಗೆ ಮರೆತು ಬಿಟ್ಟಿದ್ದಾನಂತ ಅವನು.
ಓಕೆ.
ಈಗ ಅದನ್ನ ತಪ್ಪಿಸ್ತಾನಂತೆ.
ಹ್ಮ್ ಹ್ಮ್ ಹ್ಮ್
ಕುಟುಂಬದನ್ನ ತಪ್ಪಿಸ್ತಾನೆ.
ಓಕೆ ಓಕೆ ಹ್ಮ್
ತಪ್ಪಿಸಿ ನಮ್ಗೆ ಏನೋ ಮಾಡ್ಬೇಕು ಅನ್ಕೊಳ್ತಾನ.
ಹ್ಮ್ ಸೋಲಿದೆ, ಅವನೆಲ್ಲ ಮಾಡ್ತಾನೆ, ಏನು ತೊಂದರೆ ಆಗದೆ ಇರೋ ತರ ಎಲ್ಲರನ್ನೂ ನೋಡ್ಕೋತಾನೆ ಅವನು. ಅಷ್ಟು ಸ್ಟ್ರಾಂಗ್ ಆಗಿರೋ ಹುಡುಗನು ಅವನು, ಸರಿನಾ? ಒಟ್ನಲ್ಲಿ ಅವನು ಅಲ್ಲಿ ಮೇಲೆ ಲೋಕದಲ್ಲಿ ಚೆನ್ನಾಗಿದ್ದಾನೆ ಅಲ್ವಾ, ಅಷ್ಟು ಸಾಕು. ಮತ್ತೆ ನಿಮ್ಮ ಹತ್ರ ಕರೀರಿ ಅವನನ್ನ.
ಒಂದ್ ನಿಮಿಷ. ಹ್ಮ್.
ಬನ್ನ.
ಆಯ್ತು. ಏನೋ ಮೋಸ ಮಾಡಿದ್ನಿ ಅಂತ ಇದ್ದಾನೆ, ಯಾರು ಅಂತ ಗೊತ್ತಿಲ್ಲ.
ಮೋಸ ಮಾಡ ನಿಮ್ಮ ಮ- ಬಾಮ ಇದೆ ಅಲ್ವಾ, ಅವನ್ನ ತಬ್ಕೊಳ್ಳಿ, ಅಪ್ಕೊಳ್ಳಿ ಅವನ್ನ ಸ್ವಲ್ಪ. ಅಪ್ಕೊಂಡ್ರಾ?
ಹ್ಮ್.
ಓಕೆ ಸರ್, ಅಲ್ಲೇ ಅವ್ರ ಅಣ್ಣ ಇದಾರೆ, ಅವನಿಗೆ ಇಷ್ಟ ಆಗಿರೋ ಅಣ್ಣ ಅಲ್ಲೇ ಇದಾರಾ ಮನೇಲೆ?
ಇದಾನೆ.
ಅವ್ರ ಹತ್ರ ಹೋಗಕ್ ಹೇಳಿ, ಅವ್ರ ಅವ್ರನ್ನ ತಬ್ಕೊಳಕ್ ಹೇಳಿ.
ಅವನು ಮಲಗಿದಾನಂತೆ ರೂಮಲ್ಲಿ.
ಅವರು ಮಲಗಿದಾರಂತ.
ಹ್ಮ್.
ಸರಿ, ಇವಾಗ ಯಾರಿದಾರಲ್ಲ ಅಲ್ಲಿ ಅವ್ರನ್ನ
ನೋಡ್ತಾ ಇದ್ದಾನಂತೆ.
ನೋಡ್ತಾ ಇದ್ದಾರಾ?
ಹ್ಮ್.
ಹ್ಮ್ ಹ್ಮ್
ಏನಪ್ಪ? ಹ್ಮ್. ಹಾ.
ಅವನು ಹೇಳ್ತಾ ಇದ್ದಾನೆ,
ಹ್ಮ್.
ಇವನು ವಿಶ್ವ ಬಂದು ಎಜುಕೇಶನ್ ಫ್ರೀ ಮಾಡ್ಬೇಕಂತ.
ಓಕೆ, ಕಾನೂನು ಕೈಗೆ ತಗೋಬೇಕು. ಹ್ಮ್.
ಹ್ಮ್. ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬೇಡ,
ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡ. ಓಕೆ.
ಯಾರನ್ನ ನಂಬೇಡ,
ಓಕೆ, ಯಾರನ್ನ ನಂಬಬೇಡ. ಹ್ಮ್.
ಚಿಕ್ಕಪ್ಪನ ಹೇಳಿದ ಮಾತಕ್ಕೆ ತಲೆಬಾಗು,
ಹ್ಮ್ ಹ್ಮ್.
ಎಲ್ಲರಿಗೂ ಬೆಲೆ ಕೊಡು,
ಓಕೆ.
ಆಚೆನವ್ರನ್ನ ಯಾರನ್ನ ನಂಬೇಡ,
ಹ್ಮ್ ಹ್ಮ್.
ಫ್ರೆಂಡ್ಸ್ ಸರ್ಕಲ್ ಇಂದ ದೂರ ಇರು,
ಓಕೆ.
ಆದಷ್ಟು
ಹ್ಮ್.
ಸೇಫ್ ಆಗಿರು,
ಓಕೆ, ಸರಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅದೆಲ್ಲಾನು ನಾವು ನಾವೆಲ್ಲ ಮಾಡ್ತೀವಿ, ನಿನ್ನ ಆಸೆನ ಪೂರೈಸ್ತೀವಿ ಅಂತ ಹೇಳಿ ನೀವು.
ಪೂರ್ವಕ ಮಾಡಬೇಡ್ರಿ,
ಓಕೆ ಓಕೆ.
ಅವ್ರಿಗೆ ಏನ್ ಇಷ್ಟ ಬರುತ್ತೋ ಅದ ಮಾಡ್ಲಿ, ಬಿಟ್ಟು ಹೋಗ್ತದೆ.
ಹೋಗ್ತಾ ಇದಾರ? ನಿಮ್ ಕಡೆ ನೋಡ್ತಾ ಇದಾರ?
ಹ್ಮ್.
ನಿಮ್ ಕಡೆ ನೋಡ್ತಾ ನೋಡ್ತಾ ಯಾವ ಕಡೆ ಹೋಗ್ತಾ ಇದಾರೆ?
ನನ್ನ ಬಲಗಡೆ.
ನಿಮ್ಮೆಲ್ರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಹೆಸರು, ಊರು, ಯಾವ ರೀತಿ ಹೊಡೆದ್ರು, ಇದನ್ನೆಲ್ಲ ನಾವು ಹೈಡ್ ಮಾಡಿ ಹಾಕಿದ್ದೀವಿ, ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀವಿ. ಆ ಹುಡುಗ ಕ್ಲಿಯರಾಗಿ ಹೇಳ್ಕೊಂಡಿರೋದೆಲ್ಲವನ್ನು ಹೇಳಿಲ್ಲ. ಒಂದೊಂದು ಕಡೆ ನಿಮಗೆ ಕಟ್ ಕಟ್ಟಾಗಿರೋ ವಿಡಿಯೋ ಸಿಗುತ್ತೆ ಇದರಲ್ಲಿ, ಆದರೆ ಅದನ್ನೆಲ್ಲ ನಾವು ಕಟ್ ಮಾಡಿನೇ ಹಾಕಿರೋದು. ಈ ವಿಡಿಯೋ ಹಾಕೋದಕ್ಕೆ ಒಪ್ತಾ ಇರಲಿಲ್ಲ ಅವರು, ಆದರೂ ನಾನು ರಿಕ್ವೆಸ್ಟ್ ಮಾಡ್ಕೊಂಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದರಿಂದ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಆದಮೇಲೆ ಆ ಮೇಡಮ್ ಅವ್ರು ನಮಗೆ ಈ ವಿಡಿಯೋನ ಕೊಟ್ಟಿದ್ದಾರೆ. ಅವ್ರಿಗೆ ನಾವು thanks ಹೇಳಲೇಬೇಕು. ಯಾಕಂದರೆ ಒಂದು ಸೋಲ್ ತನ್ನ ಜೊತೆ ಆಗಿರೋ ಘಟನೆ ಎಲ್ಲವನ್ನು ಹಂಚ್ಕೊಳ್ತಾ ಇದೆ. ಆಮೇಲೆ ತನ್ನ ಪರಿವಾರದವ್ರಿಗೆ ಯಾವ ರೀತಿ ಇರಬೇಕು, ಆಮೇಲೆ ಆತ್ಮಲೋಕದಲ್ಲಿ ಯಾರ್ಯಾರು ಸಿಕ್ಕಿದ್ದಾರೆ, ಅವರು ಅಲ್ಲಿ ಊಟ ಏನು ಮಾಡ್ತಾರೆ, ಅಡುಗೆ ಯಾರು ಮಾಡ್ತಾರೆ, ಈ ಥರ ಎಲ್ಲವನ್ನೂ ಅದು ಹೇಳ್ಕೊಂಡಿದೆ. ಹುಡುಗ ಚೆನ್ನಾಗಿ ಹೇಳ್ಕೊಂಡಿದ್ದಾನೆ. ಅದಕ್ಕೋಸ್ಕರ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ ನಮ್ಮೆಲ್ಲ ಜನಕ್ಕೂ, ನಮ್ಮೆಲ್ಲರಿಗೂ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ರಿಕ್ವೆಸ್ಟ್ ಮಾಡಿಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀವಿ. ನೋಡಿ, ಒಂದೇ ಸತಿಗೆ ನಿಮಗೆ ತಿಳಿಲಿಲ್ಲ ಅಂದರೆ ಮತ್ತೆ ನೋಡಿಬಿಟ್ಟು ತಿಳ್ಕೊಳ್ಳಿ. ಓಕೆ, ಸರಿ. ನಮ್ಮ ನಿಮ್ಮೆಲ್ರಿಗೂ ನಮಸ್ಕಾರ.